ಇವತ್ತು ನಮ್ಮ ರಾಜೇಂದ್ರಹಳ್ಳಿ ಗ್ರಾಮದಲ್ಲಿ ಗ್ರಾಮ ಸುತ್ತಮುತ್ತಲು ಸುಮಾರು ರಾತ್ರಿ ಎಲ್ಲ ಸುಮಾರು ಮೂರ್ನಾಲ್ಕು ಹದ ಮಳೆ ಬಿದ್ದಿರೋ ಕಾರಣದಿಂದ ಇಲ್ಲಿ ನಮ್ಮ ಕೆರೆ ಕೆಳಗೆ ಸ್ವಲ್ಪ ಕೆ- ಕೆರೆ ಕೆಳಗೆ ಈ ಕರೆಂಟ್ ಪೋಲು ಮಳೆ ಜಾಸ್ತಿ ಇದ್ದ ಸ್ವಲ್ಪ ವೈರುಗಳು ಕೆಳಗೆ ಬಂದು ಅದನ್ನು ನೋಡ್ದಿರ ನಮ್ಮ ನಮ್ಮ ಗ್ರಾಮದ ರೆಡ್ಡಪ್ಪ ಅನ್ನೋರು ಇವ್ರು ಬೆಳಗ್ಗೆ ಹುಲ್ಲು ಕೊಯ್ಲಿಕ್ಕೆ ಅಂತ ಗಾಡೀಲಿ ಬಂದಾಗ ಅವರಿಗೆ ಕಾಣ್ದಿರ ಒಂದು ಆ ವೈರ್ ಮೇಲೆ ಟೂ ವೀಲರ್ ಹೋಗಿ ಆಕಸ್ಮಿಕವಾಗಿ ಮ- ಮರಣ ಹೊಂದಿರ್ತಾರೆ ಕರೆಂಟ್ ಶಾಕಿಂದ. ಇದೊಂದು ದುಃಖದ ಸಂಗತಿ. ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ಹೇಳ್ತಾ, ಇಂಥ ಒಂದು ಆಕಸ್ಮಿಕ ಘಟನೆಗಳು, ಎಲೆಕ್ಟ್ರಿಕಲ್ ಶಾಕ್ಗಳು ಮತ್ತೆ ಮುಂದಿನ ದಿನಗಳಲ್ಲಿ ಮುಂದೆ ಬರ- ಬರಬಾರ್ದು ಅಂತ ಹೇಳಿ ನಮ್ಮ ಮೆಸ್ಕಾಂ ಎ ಡಬ್ಲ್ಯೂ ಅವರಿಗೆ ಮತ್ತು ಜೆಗಳಿಗೆಲ್ಲ ತಿಳಿಸುತ್ತಾ, ಈ ಒಂದು ರೈತರು ಸಮೇತ ಇಂಥ ಜಾಗದಲ್ಲಿ ಜಾ- ವೈರು ಇಲ್ಲ ಪೋಲು ಆ, ಬಿದ್ದಾಗ ಇಲ್ಲ ವೈರು ಕೆಳಗಿದ್ದಾಗ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳಿಸಿ ಕೂಡಲೇ ಅದನ್ನು ಕ್ರಮ ಕೈಗೊಳ್ಳಲಿಕ್ಕೆ ರೈತರನ್ನು ಅವ್ರಿಗೆ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಅವರು ಬುದ್ಧಿವಂತಿಕೆಯಿಂದ ಓಡಾಡಬೇಕು ಈ ಮಳೆಗಾಲದಲ್ಲಿ. ಯಾಕೆಂದರೆ ಮಳೆಗಳು ರಾತ್ರಿ ಎಲ್ಲ ಜಾಸ್ತಿ ಬಂದಾಗ ಬೆಳಗ್ಗೆ ಏನಾಗುತ್ತೋ ಯಾರಿಗೂ ಗೊತ್ತಾಗೋದಿಲ್ಲ, ಹಂಗಿರುತ್ತೆ ವಾತಾವರಣ. ನಮ್ಮ ದೇಶದ ಪರಿಸ್ಥಿತಿನೂ ಹಂಗೆ ಇದೆ. ಇದನ್ನು ಇನ್ನು ಮುಂದಿನ ದಿನಗಳಲ್ಲಿ ಕೆ ಇ ಬಿ ಅವರು ಇದನ್ನು ಈ ರೀತಿ ಮರುಕಳಿಸದಿರ ಮುಂದೆ ಜಾಗೃತಿ ವಹಿಸಬೇಕು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ.